ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಸೈನ್ಯದ ಜಯಲಕ್ಷಣಗಳನ್ನು, ಅರಸನು ಯುದ್ಧದಲ್ಲಿ ನಡೆಸಬೇಕಾದ ಕೆಲವು ನೀತಿಗಳನ್ನು ಭೀಷ್ಮನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ ನೂರ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಯುಧಿಷ್ಠಿರನು ಭೀಷ್ಮನನ್ನು ಕುರಿತು, ತಾತ, ಜಯಸೂಚಕಗಳಾದ ಸೈನ್ಯಕ್ಕೆ ಉತ್ತಮ ಲಕ್ಷಣಗಳಾವುವು ಎಂದು ಕೇಳಲು ಭೀಷ್ಮನು, ಭರತಶ್ರೇಷ್ಠ, ಜಯಿಸತಕ್ಕ ಸೈನ್ಯದ ಉತ್ತಮ ಲಕ್ಷಣಗಳೆಲ್ಲವನ್ನೂ ತಿಳಿಸುವೆನು ಕೇಳು. ದೈವವು ವಿಮುಖವಾಗಿದ್ದರೂ ಮನುಷ್ಯನು ಕಾಲಪ್ರೇರಿತನಾಗಿದ್ದರೂ ಅದನ್ನು ವಿದ್ವಾಂಸರು ಮೊದಲೇ ತಮ್ಮ ಜ್ಞಾನದೃಷ್ಟಿಯಿಂದ ತಿಳಿಯಬಲ್ಲರು. ಇದರ ಪರಿಹಾರಾರ್ಥವಾಗಿ ಜ್ಞಾನಿಗಳು ಜಪ ಹೋಮಾದಿ ಪ್ರಾಯಶ್ಚಿತ್ತ ವಿಧಿಗಳನ್ನು ಶುಭ ಕರ್ಮಗಳನ್ನು ನಡೆಸಿ ಅಹಿತಗಳಿಗೆ ಅದರಿಂದ ಶಾಂತಿಯನ್ನು ಉಂಟು ಮಾಡುವರು. ಯುಧಿಷ್ಠಿರ, ಧೀರ ಮನಸ್ಕರಾದ ಯುದ್ಧವೀರರು ವಾಹನಾದಿ ಸೇನಾ ಬಲಗಳು ಯಾವ ಸೈನ್ಯದಲ್ಲಿ ತುಂಬಿರುವವೋ ಆ ಪಕ್ಷವು ಜಯ ಹೊಂದುವುದು. ಅದಕ್ಕೆ ಗಾಳಿಯು ಅನುಕೂಲವಾಗಿ ಬೀಸುವುದು. ಇಂದ್ರ ಧನುಸ್ಸಿನೊಡನೆ ಮೇಘಗಳು ಆ ಸೈನ್ಯದ ಮೇಲೆ ತಮ್ಮ ನೆರಳನ್ನು ಹರಡುವವು. ಸೂರ್ಯರಶ್ಮಿಯು ಪ್ರಸರಿಸುವುದು. ಇಂತಹ ಶುಭ ಲಕ್ಷಣವುಳ್ಳ ಸೈನ್ಯವು ಜಯಸಿದ್ಧಿಯನ್ನು ಹೊಂದುವುದು. ಹದ್ದು ನರಿಗಳು ತಮಗೆ ವಿರೋಧಿ ಸೈನ್ಯವನ್ನು ಆವರಿಸಿದ್ದರೆ, ಅಗ್ನಿಯು ಹೊಗೆಯಿಲ್ಲದೆ ಪ್ರಸನ್ನ ಕಾಂತಿಯಿಂದ ಪ್ರದಕ್ಷಿಣವಾದ ಜ್ವಾಲೆಯನ್ನು ಹರಡಿದರೆ, ಆಹುತಿ ಗಂಧವು ಸುವಾಸನೆಯುಳ್ಳದ್ದಾಗಿದ್ದರೆ ಇವೆಲ್ಲ ಜಯಕ್ಕೆ ಸು ಶುಭ ಸೂಚನೆಗಳೆಂದು ಹೇಳುವರು. ಶಂಖ, ಭೇರಿ ಮೊದಲಾದ ವಾದ್ಯಗಳು ಗಂಭೀರವಾಗಿ ಶಬ್ದಿಸುವುದು, ಯುದ್ಧಾಸಕ್ತರಾದವರು ಅನ್ಯೋನ್ಯಾನುಕೂಲದಿಂದ ಇರುವುದು, ಇವೆಲ್ಲ ಜಯಲಕ್ಷಣಗಳು. ಯುದ್ಧಕ್ಕೆ ಹೊರಡುವಾಗ ಮತ್ತು ಹೊರಟ ಮೇಲೆ ಹಿಂಭಾಗದಲ್ಲಿಯೂ ಎಡಭಾಗದಲ್ಲಿಯೂ ಜಿಂಕೆ ಮೊದಲಾದ ಮೃಗಗಳು ಬಂದರೆ ಅದು ಜಯಸಿದ್ಧಿ ಸೂಚಕವು. ಅದೇ ಮೃಗಗಳು ಯುದ್ಧವೀರರಿಗೆ ಅಡ್ಡ ಬಂದರೂ ಇದಿರಾದರೂ ಅದು ಹಾನಿ ಸೂಚಕವು. ಹಂಸಗಳು, ಕ್ರೌಂಚಗಳು, ಕೌಡೆ, ಕೌದಾರಿಗಳೆಂಬ ಪಕ್ಷಿ ಇವು ಮಂಗಳಕರವಾಗಿ ಧ್ವನಿ ಮಾಡುವುದು, ಯುದ್ಧವೀರರಲ್ಲಿ ಧೈರ್ಯದ ಮತ್ತು ಸಂತೋಷದ ಲಕ್ಷಣಗಳು ಕಂಡುಬರುವುದು ಜಯಕ್ಕೆ ಸೂಚನೆಯಾಗಿರುವುದು. ಯಾವ ಕಡೆಯ ಸೈನ್ಯದಲ್ಲಿ ಆಯುಧಗಳು, ಯಂತ್ರಗಳು, ಧ್ವಜ ಪತಾಕೆಗಳು, ಕವಚಗಳು ಇವೆಲ್ಲ ಕಾಂತಿ ವಿಶಿಷ್ಟವಾಗಿದ್ದು ಸೇನಾವೀರರ ಮುಖದಲ್ಲಿ ಮುಖದಲ್ಲಿಯೂ ಉತ್ಸಾಹದ ಕಾಂತಿಯು ತುಳುಕುತ್ತಾ ಸೇನಾ ವ್ಯೂಹವು ಶತ್ರುಗಳಿಗೆ ನೋಡಲು ಶಕ್ಯವಾಗಿರುವುದು, ಅದು ಶತ್ರುಗಳನ್ನು ಜಯಿಸುವುದರಲ್ಲಿ ಸಂದೇಹವಿಲ್ಲ. ಯಾವ ದೇಶದ ಯುದ್ಧವೀರರು ಆತ್ಮಾಭಿಮಾನವನ್ನು ಬಿಟ್ಟು ಪರಸ್ಪರ ಸೌಹಾರ್ದದಿಂದಲೂ ಸ್ನೇಹಾಭಿಮಾನದಿಂದಲೂ ಒಬ್ಬರಿಗೊಬ್ಬರು ಸಹಾಯಕರಾಗಿರುವರೋ ಅಂತಹವರು ಜಯಶೀಲರಾಗುವರು. ಶಬ್ದ, ಸ್ಪರ್ಶ, ಗಂಧಗಳೆಲ್ಲ ಮನಸ್ಸಿಗೆ ತೃಪ್ತಿಕರವಾಗಿದ್ದು ಯುದ್ಧವೀರರು ಶೌರ್ಯಾವಲಂಬಿಗಳಾಗಿದ್ದರೆ ಅದು ಜಯಕ್ಕೆ ಸೂಚನೆಯು. ಯಾವನು ಯುದ್ಧಕ್ಕೆ ಹೊರಡುವುದಕ್ಕೆ ಮೊದಲು ಕಾಗೆಯು ಬಲಪಾರ್ಶ್ವವಾಗಿ ಬಂದು ಕೂಗುವುದು, ಹೊರಟ ಮೇಲೆ ಎಡದಿಂದ ಅಥವಾ ಹಿಂಭಾಗದಿಂದ ಕೂಗುವುದು, ಅದು ಅವನಿಗೆ ಜಯ ಸೂಚನೆಯು. ಮುಂಭಾಗದಿಂದ ಬರುವ ಕಾಗೆಯ ಶಬ್ದವು ಅಪಶಕುನವನ್ನು ತಿಳಿಸುವುದು. ಯುಧಿಷ್ಠಿರ, ರಥ, ಗಜ, ತುರಗ, ಪದಾತಿಗಳೆಂಬ ಚತುರಂಗ ಸೈನ್ಯಗಳನ್ನು ಸಿದ್ಧಪಡಿಸಿಟ್ಟ ಮೇಲೆ ಸಿದ್ಧಪಡಿಸಿಟ್ಟ ಮೇಲೆ ಕೂಡ ಶತ್ರುಗಳ ವಿಷಯದಲ್ಲಿ ರಾಜನು ಮೊದಲು ಸಾಮೋಪಾಯವನ್ನೇ ಪ್ರಯೋಗಿಸಬೇಕು, ಆಮೇಲೆ ಯುದ್ಧಕ್ಕೆ ಪ್ರಯತ್ನಿಸಬೇಕು. ಯುದ್ಧದಿಂದ ಆಗುವ ಜಯವು ಅಧರ್ಮವು. ಯುದ್ಧವೆಂಬುದು ಎಲ್ಲಕ್ಕಿಂತಲೂ ಕೊನೆಯಲ್ಲಿ ನಡೆಸತಕ್ಕ ಉಪಾಯವೆನಿಸುವುದು. ಅಲ್ಲದೆ ಜಯವೆಂಬುದು ದೈವಾಧೀನವೆಂದು ತಿಳಿ. ಸೈನ್ಯವು ಪ್ರಾಣ ಭಯದಿಂದ ಚದರಿ ಓಡುವಾಗ ಮಹಾವೇಗವುಳ್ಳ ನದಿಯಂತೆಯೂ ಭಯಂಕರವಾದ ಕ್ರೂರ ಮೃಗಗಳಂತೆಯೂ ಇತರರಿಗೆ ತಡೆದು ನಿಲ್ಲಿಸಲು ಅಸಾಧ್ಯವು. ಕಾರಣವನ್ನೇ ತಿಳಿಯದೆ ಒಬ್ಬನು ಓಡುವುದನ್ನು ನೋಡಿ ಮತ್ತೊಬ್ಬನು ಓಡುವನು. ಸೈನ್ಯವು ಜಿಂಕೆಗಳ ಹಿಂಡಿನಂತೆ ಮಹತ್ತಾಗಿದ್ದ ಮಾತ್ರಕ್ಕೆ ಯುದ್ಧ ಸಮರ್ಥವಾಗಲಾರದು. ಸೇನಾ ಭಂಗವು ವಿದ್ವಾಂಸರನ್ನು ಮಂಕು ಹಿಡಿಸುವುದು. ಒಬ್ಬರ ಇಂಗಿತವನ್ನು ಮತ್ತೊಬ್ಬರು ತಿಳಿದುಕೊಂಡು ಸಂತೋಷ ಚಿತ್ತರಾಗಿ ದೇಹತ್ಯಾಗಕ್ಕೆ ಸಿದ್ಧರಾಗಿ ದೃಢ ಮನಸ್ಕರಾದ ಐನೂರು ಮಂದಿ ಅಥವಾ ಐವತ್ತು ಮಂದಿ ಶೂರರಿದ್ದರು ತಮಗಿಂತಲೂ ಪ್ರಬಲವಾದ ದೊಡ್ಡ ಸೈನ್ಯವನ್ನು ಜಯಿಸಲು ಶಕ್ತರಾಗುವರು. ಸತ್ಕುಲದಲ್ಲಿ ಜನಿಸಿ ಪೂಜಾರ್ಹರಾದ ಐದು ಅಥವಾ ಆರು ಮಂದಿ ಒಂದಾಗಿ ಸೇರುವುದಾದರೆ ಎಂತಹ ಸೈನ್ಯಗಳನ್ನಾದರೂ ಜಯಿಸಲು ಸಮರ್ಥರಾಗುವರು. ಸಾಧ್ಯವಾದ ಮಟ್ಟಿಗೂ ಯುದ್ಧವನ್ನು ನಿವಾರಿಸಿ ಸಾಮದಾನ ಭೇದೋಪಾಯಗಳಿಂದಲೇ ಸಮಾಧಾನವನ್ನು ಮಾಡಿಕೊಳ್ಳಬೇಕು. ಆ ಮೂರು ಉಪಾಯಗಳಿಂದ ಶತ್ರುಗಳನ್ನು ಸಾಧಿಸಲು ಅಸಾಧ್ಯವಾದಾಗಲೇ ಯುದ್ಧ ಸನ್ನದ್ಧನಾಗಬೇಕೆಂದು ಹೇಳುವರು. ಜನರು ಶತ್ರು ಸೈನ್ಯವು ಬರುವುದನ್ನು ನೋಡಿದಾಗಲೇ ಸಿಡಿಲು ಬಡಿದಂತೆ ಭಯಗ್ರಸ್ತರಾಗಿ ಅಯ್ಯೋ, ಇನ್ನು ನಮಗೆ ಉಳಿಗಾಲವೆಲ್ಲಿ ಎಂದು ತತ್ತಳಿಸುವರು. ಯುದ್ಧಾರಂಭ ಸೂಚನೆಯನ್ನು ತಿಳಿದೊಡನೆ ಯೋಧರು, ಸೇನಾಂಗದವರು, ರಾಜ್ಯದ ಪ್ರಜೆಗಳು ಮಹತ್ತಾದ ಚಿಂತೆಗೆ ಗುರಿಯಾಗಿ ನಡುಗುವರು. ಅವರ ಅವಯವಗಳೆಲ್ಲ ಬೆವರುವವು. ಸ್ಥಾವರ ಜಂಗಮಗಳೊಡನೆ ರಾಜ್ಯವೆಲ್ಲ ನಡುಗುವುದು. ಶಸ್ತ್ರಾಸ್ತ್ರ ಜ್ವಾಲೆಗಳಿಂದ ಯೋಧರ ದೇಹದ ಕೊಬ್ಬಿನ ಸಾರವೆಲ್ಲ ಕಂದಿ ಹೋಗುವುದು. ಇಂತಹ ಸಂದರ್ಭಗಳಲ್ಲಿ ಕ್ರೌರ್ಯ ಮಿಶ್ರಿತವಾದ ಪ್ರಿಯ ವಚನಗಳಿಂದ ಮಾತಾಡಿಸಬೇಕು. ಶತ್ರುಗಳಿಂದ ಪೀಡಿತರಾದವರು ಸರ್ವ ವಿಧದಲ್ಲಿಯೂ ಸಮಾಧಾನವನ್ನೇ ಬಯಸುವರು. ಶತ್ರು ಪಕ್ಷದವರನ್ನು ಕದಲಿಸುವುದಕ್ಕಾಗಿ ಗೂಢಚಾರರನ್ನು ಕಳುಹಿಸಬೇಕು. ಶತ್ರು ಪಕ್ಷದಲ್ಲಿ ಪ್ರಬಲ ನೆನೆಸಿದ ಅರಸನಲ್ಲಿ ಸಂಧಿಯನ್ನು ಬೆಳೆಸುವುದೇ ಮೇಲು. ಶತ್ರು ರಾಜ್ಯಕ್ಕೆ ನೆರೆಯಲ್ಲಿರುವ ರಾಜನೊಡನೆ ಸಂಧಿಯನ್ನು ಸಂಧಿ ಮಾಡಿಕೊಳ್ಳುವುದು ಬಹಳ ಉತ್ತಮವು. ಆಗ ಉಭಯ ಪಾರ್ಶ್ವಗಳಿಂದಲೂ ಶತ್ರುವಿಗೆ ಬಾಧೆಯುಂಟಾಗುವುದು. ಶತ್ರುವನ್ನು ಬೇರೆ ವಿಧದಿಂದ ಹೀಗೆ ಕಷ್ಟಕ್ಕೆ ಸಿಕ್ಕಿಸುವುದು ಸಾಧ್ಯವಿಲ್ಲ. ತಾಳ್ಮೆ ಎಂಬುದು ಸಾಧು ಜನರಲ್ಲಿ ಹೊರತು ಅಸಾಧುಗಳಲ್ಲಿ ಫಲಿಸಲಾರದು. ಕ್ಷಮೆ, ಕೌರ್ಯ, ಕ್ರೌರ್ಯ ಇವೆರಡಕ್ಕೂ ಇರುವ ಫಲಾಫಲಗಳನ್ನು ಹೇಳುವೆನು ಕೇಳು. ಜಯಶೀಲನಾದ ಅರಸನು ತಾಳ್ಮೆಯನ್ನು ವಹಿಸಿದಷ್ಟು ವಿಶೇಷ ಕೀರ್ತಿಗೆ ಪಾತ್ರನಾಗುವನು. ಕ್ಷಮಾಗುಣವುಳ್ಳವನು ಅಪರಾಧಿಯಾದಾಗಲೂ ವಿರೋಧಿಗಳು ಅವನಲ್ಲಿ ನಂಬಿಕೆಯಿಂದಿರುವರು. ವಕ್ರವಾದ ಬಿದಿರನ್ನು ಮೊದಲು ಬೆಂಕಿಯಲ್ಲಿ ಕಾಯಿಸಿದ ಹೊರತು ಅದು ನೆಟ್ಟಗೆ ನಿಲ್ಲದೆ ತನ್ನ ಮೊದಲಿನ ವಕ್ರತ್ವಕ್ಕೆ ತಿರುಗುವುದು.
ತನ್ನ ಶತ್ರುಗಳನ್ನು ಮೊದಲು ಕಷ್ಟಕ್ಕೊಳಗಾಗಿಸಿ ಆಮೇಲೆ ಅವರಲ್ಲಿ ತಾಳ್ಮೆಯನ್ನು ತೋರಿಸುವುದು ಅತ್ಯುತ್ತಮವೆಂಬುದು ಮಾಯಾವಿಗಳಾದ ಅಸುರರ ನೀತಿ. ಆದರೆ ಇದು ಒಳ್ಳೆಯದಲ್ಲ. ಹಿರಿಯರಾರು ಇದನ್ನು ಅಂಗೀಕರಿಸುವುದಿಲ್ಲ. ಶತ್ರುಗಳಲ್ಲಿ ಕೋಪವನ್ನೇ ತೋರಿಸದೆ, ಯಾವ ವಿಧದಿಂದಲೂ ಅವರನ್ನು ಕೆಡಿಸದೆ ತನ್ನ ಮಕ್ಕಳಂತೆ ಕಾಣುತ್ತಾ ದಾರಿಗೆ ತರಬೇಕು. ಯುಧಿಷ್ಠಿರ, ಕ್ರೂರನಾದ ಅರಸನು ಲೋಕಕ್ಕೆ ವಿರೋಧಿಯಾಗುವನು. ಮೃದುವಾಗಿದ್ದವನನ್ನು ಪ್ರಜೆಗಳು ಅವಮಾನಿಸುವರು. ಆದುದರಿಂದ ಈ ಎರಡನ್ನು ಬಿಟ್ಟು ನಡುತರದ ಸ್ಥಿತಿಯಲ್ಲಿ ಇರಬೇಕು. ಶತ್ರುಗಳನ್ನು ಹೊಡೆಯುವುದಕ್ಕೆ ಹೋಗುವಾಗಲೂ, ಹೊಡೆಯುತ್ತಿರುವಾಗಲೂ, ಹೊಡೆದ ಮೇಲೆಯೂ ಕೂಡ ಅವನಲ್ಲಿ ಕನಿಕರವನ್ನೇ ತೋರಿಸುತ್ತಾ, ಹೊಡೆದ ಮೇಲೆ ತಾನು ದುಃಖದಿಂದ ಅಳುವಂತೆ ನಟಿಸುತ್ತಾ ಪ್ರಿಯ ವಚನಗಳಿಂದಲೇ ಮಾತಾಡಿಸುತ್ತಿರಬೇಕು. ಅಯ್ಯೋ, ನಿಮ್ಮವರ ಕೊಲೆಯಾಗಲಿ ನಮ್ಮವರ ಸಂತೋಷವಾಗಲಿ ನನಗೆ ಸರ್ವಥಾ ಪ್ರಿಯವಲ್ಲ. ನಾನು ನನ್ನ ಸೈನ್ಯವನ್ನು ಎಷ್ಟು ವಿಧದಿಂದ ತಡೆದರೂ ಕೇಳಲಿಲ್ಲ. ನಿಮ್ಮಂತಹ ಧೀರರು ವದಾರ್ಹರೇ ಅಲ್ಲ. ನಿಮ್ಮ ನಿಮ್ಮವರಂತೆ ಯುದ್ಧಕ್ಕೆ ಭಯಪಡದೆ ಎದೆಗೊಟ್ಟು ನಿಲ್ಲತಕ್ಕ ವೀರರು ಸಿಕ್ಕುವುದೇ ಕಷ್ಟವು. ಅಂತಹವರನ್ನು ಕೊಂದವರು ನನಗೆ ಎಂದಿಗೂ ಪ್ರೀತಿಪಾತ್ರರಲ್ಲ ಎಂಬಿ ಸಾಂತ್ವ ವಚನಗಳನ್ನು ಹತಶೇಷರಾದ ಶತ್ರುಗಳ ಮುಂದೆ ನುಡಿಯುತ್ತಿರಬೇಕು. ಆದರೆ ತನ್ನ ಕಡೆಯಲ್ಲಿ ಶತ್ರು ನಿಗ್ರಹ ಮಾಡಿ ಬಂದವರನ್ನು ಪೂಜಿಸಬೇಕು. ಶತ್ರುಗಳನ್ನು ಹೊಡೆದವನನ್ನು, ಅವರಿಂದ ಗಾಯಪಟ್ಟು ಬಂದವನನ್ನು ವಿಶೇಷವಾಗಿ ಪ್ರಶಂಸಿಸಬೇಕು. ನೊಂದು ಬಂದವರ ಕೈಯನ್ನು ಹಿಡಿದು ತಾನು ಅಳಬೇಕು. ಪ್ರಜೆಗಳ ಸಹಾಯವನ್ನು ಅಪೇಕ್ಷಿಸುವವನು ಹೀಗೆ ಪ್ರಜೆಗಳಲ್ಲಿ ಏಕೀಭವಿಸಿರಬೇಕಲ್ಲದೆ ರಾಜ್ಯ ಕಾರ್ಯದಲ್ಲಿ ಬಹಳ ಶ್ರದ್ಧೆಯಿಂದಿರಬೇಕು. ಎಲ್ಲ ವಿಚಾರಗಳಲ್ಲಿಯೂ ಹೀಗೆಯೇ ಪ್ರಿಯವಚನಗಳನ್ನು ಮುಂದಿಟ್ಟುಕೊಂಡೇ ಹೋಗಬೇಕು. ಯುಧಿಷ್ಠಿರ, ಈ ಧರ್ಮಗಳನ್ನು ತಿಳಿದ ಅರಸನಲ್ಲಿ ಪ್ರಾಣಿಗಳು ಪ್ರಜೆಗಳು ವಿಶ್ವಾಸದಿಂದ ನಿರ್ಭಯರಾಗಿರುವರು. ಅವರ ವಿಶ್ವಾಸವು ಮುಂದೆ ಸಕಾಲದಲ್ಲಿ ಫಲವನ್ನು ತೋರಿಸದೇ ಬಿಡದು. ಆದುದರಿಂದ ರಾಜ್ಯವನ್ನು ಅನುಭವಿಸಬೇಕಾದರೆ ರಾಜನು ಕಪಟವಿಲ್ಲದೆ ಸಕಲ ಪ್ರಾಣಿಗಳ ವಿಶ್ವಾಸವನ್ನು ಸಂಪಾದಿಸಬೇಕು. ಪ್ರಜೆಗಳನ್ನು ಚೆನ್ನಾಗಿ ಕಾಪಾಡುತ್ತಿರಬೇಕು ಎಂದನು. ಇದು ನೂರ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.